ಪ್ರಧಾನಮಂತ್ರಿ ಆದವ್ರಿಗೇ ನೀ ತುಚ್ಛ. ನಾನು ಪ್ರಧಾನಮಂತ್ರಿ ಭಾರತವನ್ನು ಹಾಗೆ ಮಾಡ್ತೀನಿ ಹೀಗೆ ಮಾಡಿ, ಬಾರೋಣ ಬಾ, ಎಲೆಕ್ಷನ್ ನಿಲ್ಲು, ಗೆಲ್ಲು. ನಿನ್ನ ವಿಚಾರ ಈಗಂತೂ ನಿನ್ನ ವಿಚಾರ ಎಲ್ಲ ಕಾಂಗ್ರೆಸ್ ಐದವರು ವಾವಾ ಅಂದಾರ, ವಿರೋಧ ಪಕ್ಷಗಳು ವಾವಾ ಅಂದಾರ. ನಿಮಗಿಲ್ಲಿ ಇಂಡಿಯಾದಾಗ ಬನ್ನಿರಿ, ನಿಲ್ರಿ ಎಲೆಕ್ಷನ್, ಎಲ್ಲರೂ ನಿಮ್ಮ ಪ್ರಧಾನಮಂತ್ರಿ ಮಾಡ್ತಾರೆ, ಮಾಡಿರೋರು ಯಾರು ಬೇಡ ಅಂತಾರೆ. ನೀವು ಒಳ್ಳೇದು ಮಾಡ್ರೆ ನಾವು ಹಾರೈಸ್ತೀವಿ, ಹ್ಞೂ ನಮ್ಗೆ ಒಳ್ಳೇದೇ ಬೇಕಾಗ್ಯದ. ನೀವು ಮೋದಿ ಏನು ಕೆಟ್ಟ ಮಾಡ್ಯಾನ ಅದನ್ನು ಹೇಳು ನೀ ಮೊದಲು. ಸುಮ್ಮನೆ ಬೊಗಳಬೇಡ, ಓ ಅಂತ ಒಂಥರ ಹಾಂ ಬೊಗಳಬೇಡಣ, ನೀನು ಬೊಗಳಿದ್ದು ಕೇಳಿದೆವು ನಾವು, ಆ ಥರ ಮಾಡಬೇಡ. ಈ ಕನ್ನಡ ಚಾನಲ್ ಮಾಡಿದ್ದೀವಿ, ಧ್ರುವ ರಾಠಿ ಕನ್ನಡ ಚಾನಲ್ ಅಂತ. ಯಾರ ಕಡೆಯಿಂದ ಡಬ್ಬಿಂಗ್ ಮಾಡಿಸಿದಣ ಅದು? ಕನ್ನಡನ ಅದು? ಕನ್ನಡ ಅಂದು ಕನ್ನಡ ಸುಗಂಧರೇ ಗೊತ್ತದ ನಿನಗೆ? ಹಾಂ, ಅದನ್ನು ಒಂದು ವೇಳೆ ಯಾರು ಕೇಳ್ತಾರಲ್ಲ, ನಾ ಹೇಳ್ತೀನಲ್ಲ, ಕೇಳಿದವರು ಎದ್ದು ಓಡಿ ಹೋಗ್ತಾರೆ. ಅಂಥ ಒಂದು ಹೊಲಸು ಲ್ಯಾಂಗ್ವೇಜ್ ಕನ್ನಡ ನೀ ಡಬ್ ಮಾಡಿಸಿದ್ದಿ. ಯಾಕೆ ಮಾಡ್ತಾಯಿದ್ದಿ? ಸಾಕಲ್ಲ ಇಷ್ಟು ಹಣ ಗಳಿಸಿದ್ದೀಯಾ, ಯಾಕೆ ಇನ್ನೂ ಎಲ್ಲ ಕಡೆ ನೆಕ್ಕೋತ ಹೋಗ್ತಾ ಇದ್ದೀಯಾ ನೀನು? ಹಾಂ, ಬಿಡು, ಅವ್ರು ಕನ್ನಡದವ್ರು ಇದ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ನೀನು ಯಾಕೆ ಇದ್ರೊಳಗೆ ಬಂದು ಕನ್ನಡನ ಕೇಳಿಸ್ತಾ ಇದ್ದೀಯಾ? ಹಾಂ, ತೆಲುಗು ಮಾಡಿದ್ದೀನಿ, ತೆಲುಗು ಹ್ಯಾಂಗೆ ಮಾಡಿದ್ವಿ, ನಾನು ತೆಲುಗು ಬರೋಲ್ಲ, ತಮಿಳು ಮಾಡಿದ್ದೆ, ಕನ್ನಡ ಮಾಡ್ದಂಗೆ ಅವು ಮಾಡಿರ್ಬೇಕು. ಅದು ಭಾಷಾನ ಮಾತಾಡೋದು, ಮಾತಾಡೋ ಸ್ಟೈಲ್ನ ಕನ್ನಡ. ಹಾಂ, ಕನ್ನಡ ಕಲಿ, ಕಲ್ತು ಮಾತಾಡ್ತೀನಿ. ಯಾರ ಕಡೆಯಿಂದ ಹಣ ಕೊಟ್ಟು ಸಿಕ್ಕಾಪಟ್ಟೆ ಹಣ ಗಳಿಸಿದಿ, ಫಾರಿನ್ನಿಂದ ಸಿಕ್ಕಾಪಟ್ಟೆ ಕರೆನ್ಸಿ ಬಂದಿದೆ ಅಂತ ತಿಳ್ಕೊಂಡು ನೀ ಎಲ್ಲರಿಗೆ ಹಣ ಕೊಟ್ಟು ಖರೀದಿ ಮಾಡಿದ್ರೆ ಭಾಷಾ ಸೌಂದರ್ಯ, ಕನ್ನಡ ಭಾಷೆ ಬಂಗಾರ ಇದ್ದಂಗಣ. ಆ ಬಂಗಾರವನ್ನು ಕೆಡಿಸಿ ಕಬ್ಬಿಣ ಮಾಡ್ಲಿಕ್ಕೆ ಹೋಗಬೇಡ ನೀ. ನೀ ಎಲ್ಲನೂ ಖರೀದಿ ಮಾಡ್ತೀನಿ ಅಂದ್ರೆ ಭಾಷಾ ಖರೀದಿ ಮಾಡೋಕ್ಕಾಗಲ್ಲ. ನಿನಗಿಷ್ಟೇ ಹೇಳೋದು, ಮಾಡು ನೀ ವಿಡಿಯೋ ಸಾವಿರ ಮಾಡು, ಸಾವಿರ ಗಳಿಸು, ನಿನ್ನ ಓನ್ ವಿಚಾರ ಅದು. ಆದರೆ ಭಾರತದಲ್ಲಿ ಸರ್ವಾಧಿಕಾರ ಎಂದಿತ್ತು ಅಣ್ಣ? ಸರ್ವಾಧಿಕಾರ ನೀನು ನೀ ಎಂದು ಹುಟ್ಟಿದ ಹೇಳು. ಹಾಂ, ನೀನು ನನ್ನ ಮಗನ ವಯಸ್ಸು, ನಿನಗೆ ಇಪ್ಪತ್ತೊಂಬತ್ತು ವಯಸ್ಸಿವೆ, ನನಗೆ ಎಪ್ಪತ್ತು ನಡೆದಿವೆ. ನನ್ನ ಮಗ ಇಪ್ಪತ್ತೆಂಟರಿದ್ದಾಗ ತೀರ್ಕೊಂಡನು, ಹಾಂ, ಸ್ವರ್ಗವಾಸಿ ಆಗ್ಯಾನ. ನೀನು ನನ್ನ ಮಗನ ಸಮಾನ. ಹ್ಞೂ, ಆದರೂ ತಿಳಿಸಿ ಹೇಳ್ತೀನಿ, ಬುದ್ಧಿ ಮಾತು ಹೇಳ್ತೀನಿ, ಮಗನ ಥರನೇ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಸಿಕ್ಕಿ ಸಿಕ್ಕಲ್ಲಿದು ತಿಂದು, ಸಿಕ್ಕಿ ಸಿಕ್ಕಲ್ಲಿದು ವಾಸನೆ ನೋಡಿ, ಹಾಂ, ಬರೀ ಹಣದ ಸಂಬಂಧ ಏನೇನೋ ಮಾತಾಡಬೇಡಣ, ಏನೇನೋ ಮಾತಾಡಬೇಡ, ಒಳ್ಳೆಯದಲ್ಲದು. ಜನರು ನೋಡ್ತಾರೆ, ಎಷ್ಟು ತನ ನೋಡ್ತಾರೆ ನೋಡ್ತಾರೆ. ಓಕೆ, ನಾ ಇನ್ನೂ ಪದೇ ಪದೇ ಹೇಳ್ತೀನಿ, ಮೋದಿ ತಪ್ಪು ಮಾಡಿಲ್ಲ ಅಂತ ನಾ ಹೇಳಿದ್ರೆ ಮೋದಿ ತಪ್ಪು ಮಾಡಿದ್ದಾನೆ. ನನಗೂ ಕೆಲವೊಂದು ತಪ್ಪು ಅನಿಸಿವೆ. ಹಾಂ, ಈಗ ಒಕ್ಕಲಿಗರದಾಗಲಿ, ಅದಕ್ಕೆ ಒಕ್ಕಲಿಗರದ ಸ್ಪಂದನ ಆಗಲಿಲ್ಲ ಮೋದಿಜಿ.
ಮತ್ತು ಕೆಲವೊಂದು ಹೀಗೆ ರೆಸ್ಲಿಂಗ್ ಕೂತಿದ್ರಲ್ಲ ಹೆಣ್ಮಕ್ಳು, ಅಲ್ಲಿ ಸ್ಪಂದನ ಆಗಬೇಕಾಗಿತ್ತು ಮೋದಿಜಿ, ಆಗಲಿಲ್ಲ. ಅದು ಸರ್ವಾಧಿಕಾರ ಅಲ್ಲಣ್ಣ, ಏನೋ ಮಜಬೂರಿ, ಅವ ಸ್ಪಂದನ ಆಗಲಿಲ್ಲ ಅವ. ಹಾಂ, ಯಾರೋ ಅವನಿಗೆ ಏನು ಒತ್ತಾಯ ಇಷ್ಟು ಅಷ್ಟು ಏನು ಅಂದಿರ್ಬೇಕು ಅವನು. ಕೆಲವೊಂದು ಹೇಳೋರು ಇರ್ತಾರಲ್ಲ, ಅವ್ರಿಗೆ ಹೇಳೋರು ಕೇಳೋರು ಅವ್ನ ಹಿಂದ್ಗಡೆ ಪಿ ಎಗಳು ಏನಾದರೂ ಮಿಸ್ ಅಂತ ಅವರಿಗೂ ಕರೆಕ್ಟ್ ಇದು ಕೊಟ್ಟಿರ್ಲಿಕ್ಕಿಲ್ಲ, ತಪ್ಪು ಆಗಿಲ್ಲ ಅಂತ ನಾ ಹೇಳಿಲ್ಲ. ಅದಕ್ಕೆ ಸರ್ವಾಧಿಕಾರಿ ಅನ್ನೋದಿಲ್ಲ ಧ್ರುವ ರಾಠಿ. ಧ್ರುವ ರಾಠಿ ಎಲ್ಲರೂ ತಪ್ತಾರೆ, ಹಾಂ ಎಲ್ಲರೂ ತಪ್ಪು. ಇಂದಿರಾ ಗಾಂಧಿ ಇಪ್ಪತ್ತೊಂದು ತಿಂಗಳು ಎಮರ್ಜೆನ್ಸಿ ಮಾಡಿ ಇಡೀ ಸಂವಿಧಾನಕ್ಕೆ ಇದು ಮಾಡಿ ಅಂಥವ್ರ ಮೊಮ್ಮಗ ಇವತ್ತು ಸಂವಿಧಾನ ಬುಕ್ ಹಿಡ್ಕೊಂಡು ಬರ್ತಾನೆ. ಹ್ಞೂ ಸಂವಿಧಾನ ಗೊತ್ತಾರ ರಾಹುಲ್ ಗಾಂಧಿಯವರೇ ನಿಮಗೆ? ಹಾಂ, ಸಂವಿಧಾನ ಬಗ್ಗೆ ಹೇಳ್ರಿ ನೋಡಿ, ನಿಂತು ಲೆಕ್ಚರ್ ಮಾಡಿರಿ ಸಂವಿಧಾನ ಅಂದ್ರೆ ಏನು ಅಂತ. ಹಾಂ, ಸಂವಿಧಾನ ಪ್ರಕಾರನೂ ಏನೂ ನಡೆದಿಲ್ಲ ಇಂಡಿಯಾದೊಳಗೆ. ಹ್ಞೂ ಅದ್ರ ಬಗ್ಗೆ ಮಾತಾಡ್ತೀರಾ? ಸಂವಿಧಾನ ಬಗ್ಗೆ ಮಾತಾಡ್ತೀರಾ ಯಾರೇ? ಬನ್ನಿ ಮಾತಾಡೋಣ, ನಾವು ಡಿಬೇಟ್ ಮಾಡೋಣ, ಯಾರು ನಮ್ಮ ಜೊತೆ ಮಾತಾಡ್ತಿದ್ರೆ. ಹಾಂ, ಸಂವಿಧಾನವನ್ನೇ ಬಲಿಪಶು ಮಾಡಿ ಇಪ್ಪತ್ತೊಂದು ತಿಂಗಳು ಎಮರ್ಜೆನ್ಸಿ ಅಂದ್ರೆ ಇಂದಿರಾ ಗಾಂಧಿನೇ ನೆಕ್ಸ್ಟ್ ಎಲೆಕ್ಷನ್ದೊಳಗೆ ನಾಲ್ಕುನೂರು ಸೀಟ್ ತೊಗೊಂಡು ಬಂದರು. ಹ್ಞೂ ನೀವು ಇವ್ರು ಏನೂ ಮಾಡಿಲ್ಲ, ಇವರು ತಿಳ್ಕೊಳ್ರಿ, ಏನೋ ಅದು ಫಾರಿನ್ ಪಾಲಿಸಿಯಿಂದ ಪರದೇಶದಿಂದ ಏನೋ ಫಂಡಿಂಗ್ ಬಂದು ಅದು ಬಂದು ಕಾಂಗ್ರೆಸ್ ಐ ಪಾರ್ಟಿಗೆ ಫಂಡಿಂಗ್ ಬಂದು ಎಲ್ಲ ಬಂದು ಮೋದಿಯನ್ನು ಸೋಲಿಸಬೇಕು. ಯಾಕಂದರೆ ಮೋದಿಯ ಒಂದು ಪ್ರಗತಿ, ಅವ್ರದ್ದೊಂದು ಉಚ್ಚ ಮಟ್ಟದ ಒಂದು ವಿಚಾರ, ದೇಶವನ್ನು ಇನ್ನು ಇಂಟರ್ನ್ಯಾಷನಲ್ ಲೀಡರ್ ಆಗ್ತಾನೆ ಅನ್ನೋ ಒಂದು ಇದು ಇತ್ತು. ಅದು ಎಲ್ಲ ಪ್ರದೇಶಿಗರಿಗೆ ಆಗಲಿಲ್ಲ. ಫಾರ್ ಎಕ್ಸಾಂಪಲ್ ಪಾಕಿಸ್ತಾನ್, ಚೈನಾ, ಇವೆಲ್ಲ ನಮ್ಮ ದುಶ್ಮನಗಳ ದೇಶಗಳು, ನಮ್ಮ ವೈರಿ ರಾಷ್ಟ್ರಗಳು. ಇವ್ರಿಗಾಗಲಿಲ್ಲ, ನಿಮ್ಮಂಥವ್ರಿಗೆ ಎತ್ತಿ ಕಟ್ಟಿದ್ರು ಅವರು. ಇದನ್ನು ಮಾಡಿರಿ, ಪ್ರಚಾರ ಮಾಡಿರಿ. ಇದನ್ನು ಕೆಲವೊಂದು ಲೂ ಪಾಯಿಂಟ ಇದ್ದಾವೆ, ಒಂದು ಹತ್ತು ಪಾಯಿಂಟ್ ಐದು ಪಾಯಿಂಟ ನಿಮಗೆ ಸಿಗ್ತವೆ, ನನಗೂ ಸಿಗ್ತಾವೆ. ಹ್ಞೂ ನನಗೂ ಸಿಗ್ತಾವೆ, ಯಾರ ಬಗ್ಗೆಯೂ ಸಿಗ್ತಾವೆ, ಒಳ್ಳೆಯ ಜನರ ಬಗ್ಗೆಯೂ ಸಿಗ್ತಾವೆ, ಕೆಟ್ಟ ಜನರು. ಅದನ್ನು ನಾನು ದಿವಸ ಮಾಡ್ಕೋತ ಕೊಡ್ಬೋದು. ಬೇಡ, ನನಗೆ ಬೇಕಾಗಿಲ್ಲ. ನಾ ಇದನ್ನು ವಿಡಿಯೋ ಮಾಡ್ಲಿಕತ್ತಿದ್ದು ಎದಕ್ಕೂ ಅಲ್ಲ ಧ್ರುವ ರಾಠಿಯವರೇ. ನೀವು ಪ್ರತಿಯೊಂದು ಸಲ ಮೋದಿ ಡಿಕ್ಟೇಟರ್, ಮೋದಿ ಡಿಕ್ಟೇಟರ್, ನಾನು ಪ್ರಧಾನಮಂತ್ರಿ, ಇದೆಲ್ಲ ನಿಮಗೆ ಗರ್ವ ಬಂದಿದೆ, ಹಣದ ಗರ್ವ ಬಂದಿದೆ ನಿಮಗೆ. ಬೇಡ, ಅದಕ್ಕೆ ಹೋಗಬೇಡ್ರಿ ನೀವು. ಇವತ್ತಿಲ್ಲ ನಾಳೆ ಬಲಿಪಶು ಆಗ್ತೀರಿ. ನಾವು ಇನ್ನೊಬ್ಬರನ್ನ ತೆಗಳಬೇಕಾದ್ರೆ ಮೊದಲು ನೀವು ಸರ್ವಾಧಿಕಾರ ಅಂದರೆ ಏನು ಅನ್ನೋದು ಓದ್ಕೊಳ್ಳಿ. ಹ್ಞೂ पढ़ो तुम्हें पहले सर्वाधिकार क्या है, डेमो डिक्टेटर क्या है, पढ़ो पहले तुम्हें. पढ़ने के बाद डिक्टेटर बोले तो क्या है वो अर्थ तुम्हें सीख लो, बाद में वीडियो बनाओ. ಬರೀ ಸರ್ವಾಧಿಕಾರ, ಭಾರತ ಸರ್ವಾಧಿಕಾರ ಕಡೆ ಹೋಗ್ತದೆ, ಓಕೆ. ನಾಲ್ಕುನೂರು ಸೀಟು ಬಂದರೆ ಸಂವಿಧಾನವನ್ನೇ ಚೇಂಜ್ ಮಾಡ್ತಿದ್ದ ಅಂತ ರಾಹುಲ್ ಗಾಂಧಿಯವರು ಹೇಳ್ತಾರೆ. ಹ್ಞೂ ನೋಡಿರಿ, ಸಂವಿಧಾನ ಚೇಂಜ್ ಮಾಡಬೇಕಾದ್ರೆ ನಾಲ್ಕುನೂರು ಸೀಟು ಬೇಡ, ಇದು ಎರಡುನೂರ ನಲ್ವತ್ತು ಸೀಟ್ ಮೇಲೆ ಮಾಡ್ಬೋದು. ಸರ್ವಾಧಿಕಾರಿ ಆಡಳಿತ ಮತ್ತೆ ತಂದು ಒಂದು ಹತ್ತು ಇಪ್ಪತ್ತು ತಿಂಗಳದೊಳಗೆ ಎಲ್ಲ ಚೇಂಜಸ್ ಮಾಡಿ ಏನು ಬೇಕಾದರೂ ಮಾಡ್ಬೋದು. ಆ ನೇಚರ್ ಮೋದಿಯವ್ರದ್ದು ಅಲ್ಲ. ತಿಳ್ಕೊ ಧ್ರುವ ರಾಠಿ, ತಿಳ್ಕೊ. ಹಾಂ, ನೀ ಸುಮ್ಮ ಸುಮ್ಮನೆ ಬೊಗಳ್ತಾ ಇದ್ದೀಯ, ಅದು ಲೈಕ್ ಇಲ್ಲದು. ಹಾಂ, ತಿಳ್ಕೊ. ಹಾಂ, ನಾನು ಮೋದಿ ಭಕ್ತ ಅಂತ ಹೇಳಿದ್ರೆ ನಾನು ಎಷ್ಟೋ ನನ್ನ ಸಿಡಿಲು ನುಡಿ ಅಂತೇಳಿ ನನ್ನೊಂದು ಲೇಖನ ಅದ, ಅದರೊಳಗೆ ಮೋದಿ ಅಗೇನ್ಸ್ಟ್ ಯಾವಾಗ ಬರ್ದೀನಿ ನಾನು, ತೆಗೆದೋದು ಹಿಂದಿಂದ ನನ್ನ ಸಿಡಿಲು ನುಡಿ. ಹಾಂ, ಯಾವಾಗ ರೈತರು ದಿಲ್ಲಿ ಒಳಗೆ ರೋಡ್ ಮೇಲೆ ಕುಂತಿದ್ರು ಅವಾಗ ನನಗೆ ಸಿಟ್ಟು ಬಂತು, ನಾನು ರೈತರ ಮಗ. ಹಾಂ, Modi this is not correct, ನೀವು ಇದನ್ನು ಮಾಡಬಾರ್ದು. ಯಾವಾಗ ಹೆಣ್ಣು ಮಕ್ಕಳು ಹೊರಗೆ ಕುಂತು ಆ ಒಬ್ಬ ರೆಸ್ಲಿಂಗ್ ಇದು ಪ್ರೆಸಿಡೆಂಟ್ಗೆ ಅಗೇನ್ಸ್ಟ್ ಮಾತಾಡ್ತಿದ್ರು, ಮೋದಿಜಿಯವರೇ ಇದು ತಪ್ಪು, ಇದು ಮಾಡಬಾರ್ದು, ನೀವು ಅದನ್ನು ಮಾತಾಡಬೇಕು, ಬಂದು ಹೊರಗೆ ಬಂದು ಮಾತಾಡಬೇಕು, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಬೇಕಂತ ನಾನೇ ಮಾತಾಡೀನಿ. ಹಾಂ, ನಾ ತಪ್ಪ ಅಂತ ಹೇಳಿದ್ರು ತಪ್ಪಿವೆ ರೀ, ತಪ್ಪಿದ್ರೆ ತಾನು ಬೀಳ್ತಾನೆ, ತಾನು ಅನುಭವಿಸ್ತಾನೆ, ಆ ಮಾತು ಬೇರೆ. ನೀನು ನನ್ನ ವಿಡಿಯೋದಿಂದ, ಸರ್ವಾಧಿಕಾರಿ ವಿಡಿಯೋದಿಂದ ಮೋದಿ ಬಿದ್ದಾನಂತ ತಿಳ್ಕೊಳ್ಳು. ಪ್ರಕಾಶ್ ರೈ, ಪ್ರಕಾಶ್ ರಾಜ್ ನಿನಗೂ ಹೇಳ್ತಾ ಇದ್ದೀನಿ, ಹಾಂ, ನಿನಗೆ ಯಾವ ನಾಲೆಜು ಇಲ್ಲ, ನೀವ್ಯಾರು ರೀ ಮಾತಾಡ್ತೀರಿ? ಹಾಂ, ನಿಮ್ಮ ಸಂಸಾರಗಳನ್ನು ನೋಡ್ರಿ, ಎಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿರಿ ನೀವು. ಮೋದಿ ಅಗೇನ್ಸ್ಟ್ ಮಾತಾಡ್ತಾ ಇದ್ದೀರಲ್ಲ, ಅದು ತಪ್ಪು. ಹಾಂ, ನೀವು ಸೀದಾ ಸಾದಾ ಇರ್ಬೇಕು. ಹಾಂ, ನೀವೊಬ್ಬ ಕುವೆಂಪುನ, ಹಾಂ, ಒಬ್ಬ ಯಾವುದೋ ಶ್ರೇಷ್ಠ ಕವಿನ, ಏನಿದ್ದೀರಿ ನೀವು, ಏನಿದ್ದೀರಿ ಅಂತ ಹೇಳಿ ಮಾತಾಡ್ತೀರಿ ಮೋದಿ ವಿರುದ್ಧ? ಹಾಂ, ಮೋದಿ ವಿರುದ್ಧ ಮಾತಾಡ್ರಿ ಪ್ರತಿ ಬರೇ ದಿವಸ ಹೊತ್ತು ಹೊಂಟ್ರು ಅದನ್ನೇ ಅದು ಕರೆದು ಮೋದಿ ವಿರುದ್ಧ ಮ ಇದೇ ಧರ್ಮನ ನಿಮ್ಮದು? ನಿಮ್ಮ ಸಂಸಾರ ಏನು ನೋಡೋದಿಲ್ಲ, ಸಂಸಾರ ಏನು ನೋಡ್ತೀನಿ, ನಿಮ್ಮ ಸಂಸಾರೇ ಚೆನ್ನಾಗಿಲ್ಲ. ಪ್ರಕಾಶ್ ರಾಜವರು ಹೇಳ್ತಿದ್ದೀನಿ ನಿಮಗೆ, ಚೆನ್ನಾಗಿಲ್ಲ ಅದು ಮಾತಾಡೋದು, ಬರೀ ಅದನ್ನೇ ಮಾತಾಡೋದು. ತಪ್ಪುಗಳನ್ನು ಕಂಡು ಹಿಡ್ರಿ, ಸಮಾಜ ಹೊರಗೆ ತರ್ರಿ, ಪ್ರಜಾಪ್ರಭುತ್ವ ಇದು. ಆದರೆ ಪ್ರತಿ ದಿವಸ ಹೊತ್ತುಂಟು ಹೊತ್ತು ಮುಳುಗುತ್ತಾನೆ ಅದೇ. ಈ ಈಗ ನೀವು ಮೋದಿ ಕೆಟ್ಟ ಕೆಲಸ ಮಾಡಿದ್ದು ಹೇಳಿದ್ರಿ, ಮೋದಿ ಒಳ್ಳೆಯ ಕೆಲಸ ಮಾಡಿದ್ದು ಹೇಳಿಲ್ವಾ? ಹಾಂ, ಮೋದಿ ಕೆಲಸ ಮಾಡಿದ್ದು ಒಳ್ಳೆಯದು ಯಾವುದೂ ಮಾಡೇ ಇಲ್ವಾ? ತೆಗೆದು ನೋಡ್ರಿ, ಅವ್ನು ಹತ್ತು ವರ್ಷ ಇತಿಹಾಸ ಯಾವ ಒಳ್ಳೆಯ ಕೆಲಸ ಮಾಡಿಲ್ಲ, ಎಲ್ಲ ನಿಮ್ಗೆ ಕೆಟ್ಟನೇ ಕಾಣಿಸ್ತಾವ. ಹಾಂ, ಯಾಕ್ರಿ ಪಬ್ಲಿಸಿಟಿ ಸಲುವಾಗಿ, ನಿಮ್ಮ ಪಬ್ಲಿಸಿಟಿ ಸಲುವಾಗಿ ನಾಲ್ಕು ಮಂದಿಯೊಳಗೆ ಬ ಮುಂದೆ ಬರೋಕ್ಕಾಗಿ ಕೆಟ್ಟ ಕೆಟ್ಟ ಮಾತಾಡಿ ನನಗೂ ಪಬ್ಲಿಸಿಟಿ ತೊಗೊಳ್ಳೋಕೆ ಬರ್ತದೆ ರೀ ಪ್ರಕಾಶ್ ರೈ ಅವರೇ. ಹಾಂ, ನೋಡಿ, ಭಾಳ ಜನ ಮಾತಾಡ್ತಾರೆ ಮೋದಿ ವಿರುದ್ಧ. ಪ್ರಕಾಶ್ ರೈ ಮಾತಾಡ್ತಾನೆ, ಪ್ರಸೂನ್ ಜೋಶಿ ಮಾತಾಡ್ತಾನೆ, ಹರೀಶ್ ಕುಮಾರ್ ಅವರು ಮಾತಾಡ್ತಾರೆ, ಎಷ್ಟು ಭಾಳ ಮಂದಿ ಮಾತಾಡ್ತಾರೆ. ಹಾಂ, ಧ್ರುವ ರಾಠಿ ಮಾತಾಡ್ತಾ ಇದ್ದಾನೆ. ಇವರೆಲ್ಲರಿಗೂ ಹಿಡಿದು ತುರಂಗದಾಗ ಹಾಕ್ಬೋದು ಮೋದಿ ಮನಸ್ಸು ಮಾಡಿದ್ರು. ಹ್ಞೂ, ಭಾಳ ಇಂಟರ್ನ್ಯಾಷನಲ್ ಲಿಂಕ್ ಇವೆ. ಆದ್ರೆ ಮಾಡಿದ್ದಾನೇನ್ರಿ ಹಂಗೆ? ಇಲ್ಲ. ಯಾಕಂದರೆ ವಾಕ್ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಇರಬೇಕು ಡೆಮೋಕ್ರಸಿಯೊಳಗಂತ ಪಾಲಿಸಿದ್ದಾರೆ ಅವರು ಮೋದಿಜಿ. ಹಾಂ, ಅದನ್ನು ತಿಳ್ಕೋರಿ ನೀವು. ಹಾಂ, ತಿಳ್ಕೊಂಡು ಮುಂದೆ ಚೆನ್ನಾಗಿರ್ರಿ. ನಾನು ಪ್ರಧಾನಿ ಮಂತ್ರಿ ಆದರೆ ಅಂತ ಒಂದು ಮಾಡ್ತೀರಿ, ಸುಮ್ಮನೆ ಮಾಡೋದಾ? ನಾನು ಪ್ರಧಾನಿ ಮಂತ್ರಿ ಹಾಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ನಾನು ಮಾತಾಡ್ತೀನಿ ರೀ. ನಾಳೆಗೆ ಕರ್ನಾಟಕದ ಮುಖ್ಯಮಂತ್ರಿ ಆದರೆ ಒಂದು ಕೆಲವೊಂದು ಒಳ್ಳೆಯ ಪಾಯಿಂಟ್ ತೊಗೊಳ್ತೀನಿ, ಮಾತಾಡ್ತೀನಿ ನಾನು. ನನಗೂ ಒಂದು ಕಂಟೆಂಟ್ ಸಿಗುತ್ತೆ.
ನಾನು ಕರ್ನಾಟಕ ಮುಖ್ಯಮಂತ್ರಿ ಆದರೆ ಏನು ಮಾಡ್ತೀನಿ? ಕೆಲವೊಂದು ಒಳ್ಳೆಯ ಇದುಗಳು ಕೇಳ್ತೀನಿ, ಒಳ್ಳೆಯ ಮುಖ್ಯಮಂತ್ರಿಗಳು ಏನೇನು ಕೆಲಸ ಮಾಡ್ತಾರೆ ಅದನ್ನು ಪಾಯಿಂಟ್ ಹಾಕೋತೀನಿ, ಸ್ಕ್ರಿಪ್ಟ್ ಹಾಕೋತೀನಿ, ಮಾಡ್ತೀನಿ. ಯಾಕೆ ರೀ ಧ್ರುವ ರಾಠಿ ಅವರೇ, ಹಾಂ, ಇದಕ್ಕಿಂತ ಇದೇನು ಮಾಡ್ತಾಯಿದ್ದೀರಲ್ಲ, ಇದಕ್ಕಿಂತ ಎಲ್ಲಿಯಾದರೂ ಕುಂತು ಬೇಡ್ಕೊಳ್ಳೋದು ಭಾಳ ಚೆನ್ನಾಗಿರುತ್ತೆ. ಹ್ಞೂ ಹಣ ಬರುತ್ತೆ ಅದಕ್ಕೂ. ಎಷ್ಟೋ ಮಂದಿ ಭಿಕ್ಷುಕರು ಕೋಟ್ಯಾಧೀಶರಾಗ್ಯಾರ, ಲಕ್ಷಾಧೀಶರು, ಅದನ್ನು ಮಾಡಿರಿ. ಇವನ್ನ ಯಾಕೆ ನೀವೆಲ್ಲ ಕಂಟೆಂಟ್ ಹುಡ್ಕೊಂಡು ತರ್ತೀರಿ? ಖಬರ್ದಾರ್, ನಾನು ಹಿಂದಿ ಚಾನಲ್ ಮಾಡ್ತಾಯಿದ್ದೀನಿ ನಿಮ್ಮ ಮೇಲೆ. ಆ ಹಿಂದಿ ಚಾನಲ್ನಾಗೂ ನಿಮ್ಮ ಸಬ್ಜೆಕ್ಟ್ ಎತ್ತೀನಿ, ನಿಮ್ಮ ಅಗೇನ್ಸ್ಟ್ ಮಾತಾಡ್ತೀನಿ ನಾನು. ಹ್ಞೂ ಮಾಡಿ ಬನ್ನಿ, ನಾನು ಕೂಡ ಎಲ್ಲಿಯಾದರೂ ಡಿಬೇಟಿಂಗ್ ಬನ್ನಿ, ಮಾತಾಡೋಣ. ಹ್ಞೂ ಮೊದಲು ಸರ್ವಾಧಿಕಾರ ಏನು ಅಂದ್ರೆ ಏನು ಅನ್ನೋದು ಕಲ್ಕೊಳ್ಳಿ. ಇವರ ಸ್ಟೂಡೆಂಟ್ ನಾವು ಇನ್ನೂ ಭಾಳ ಸಣ್ಣ ಹುಡುಗ, ಚಿಕ್ಕ ಹುಡುಗಿದ್ದಿದೆ, ಇಪ್ಪತ್ತೊಂಬತ್ತು ವರ್ಷದ್ದು, ಇನ್ನೂ ಭಾಳ ಕಲಿಬೇಕಾಗಿದೆ ನೀನು. ಹಾಂ, ಕರ್ನಾಟಕ ಜನತೆಗೆ ಒಂದೇ ಒಂದು ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂದ್ರೆ, ನೀವು ಒಳ್ಳೆಯದನ್ನು ಕೆಟ್ಟದ್ದನ್ನು ಆರಿಸ್ರಿ. ಈಗ ನಾನು ಕೆಟ್ಟ ನಾನು ಕೆಟ್ಟ ಅಂತ ಹೇಳಿ, ಅದು ಕೆಟ್ಟಲ್ಲ, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ನಾನು ಕೆಟ್ಟ ಮಾಡ್ತಾಯಿದ್ದೀನಿ, ಕೆಟ್ಟ ಮಾತಾಡ್ತಾಯಿದ್ದೀನಿ, ಮಾತಾಡ್ರಿ, ನಾ ಏನು ಕೆಟ್ಟ ಅನ್ನೋದಿಲ್ಲ. ಆದ್ರೆ ಬರೀ ಪದೇ ಪದೇ ಒಂದೇ ವ್ಯಕ್ತಿ ಇದ್ರ ಮೇಲೆ ದ್ವೇಷದ ಮೇಲೆ ಮಾತಾಡೋದು ತಪ್ಪು. ಹ್ಞೂ ಮೋದಿ ಒಂದು ವೇಳೆ ಸರ್ವಾಧಿಕಾರಿ ಇದ್ದ ಅಂದರೆ ಐದು ವರ್ಷನಾಗೆ ಹತ್ತೊಂಬತ್ತನೇ ಎಲೆಕ್ಷನ್ದೊಳಗೆ ಬಿದ್ದು ಹೋಗ್ತಿದ್ದ ಅವನು. ಇಷ್ಟು ನೀವೆಲ್ಲ ವಿರೋಧ ಮಾಡಿದ್ರು ನೀವು ಫಾರಿನ್ ಕರೆನ್ಸಿ ತೊಗೊಂಡು ತೊಗೊಂಡಿರಬಹುದು, ತೊಗೊಂಡು ನನ್ನ ಬಳಿ ಸಾಕ್ಷ್ಯಗಳಿಲ್ಲ, ಜನ ಹೇಳ್ತಾರೆ ತೊಗೊಂಡಿದ್ದಾರೆ ಅಂತ, ತೊಗೊಂಡಿರಬಹುದು. ತೊಗೊಂಡು ಎಲ್ಲ ಇಂಟರ್ನ್ಯಾಷನಲ್ ನಿಮ್ಮ ಕನೆಕ್ಷನ್ ಒಂದು ಅವರಿಗೆ ಡಿಕ್ಲೈನ್ ಮಾಡಿ ಮೋದಿಜಿಗೆ ಬೀಳುವಂಗೆ ಅಪಪ್ರಚಾರ ಮಾಡಿ ಇಷ್ಟು ಮಾಡಿದ್ರು ಎರಡುನೂರ ನಲ್ವತ್ತು ಸೀಟು ಬಂದಿವೆ ರೀ. ರಾಹುಲ್ ಗಾಂಧಿಗೆ ಎಷ್ಟು ಬಂದಿವೆ? ತೊಂಬತ್ತೊಂಬತ್ತು ಬಂದಿವೆ. ಹಾಂ, ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು ಎರಡುನೂರ ನಲ್ವತ್ನಾಲ್ಕು ಮಾಡಿವಿ. ಅದಕ್ಕೆ ಸಾಥ್ ಕೊಟ್ಟು ಚಂದ್ರಬಾಬು ನಾಯ್ಡು ಮತ್ತು ಇವರು ಸಾಥ್ ಕೊಟ್ಟು ಈಗ ಅವರೇ ಪ್ರಧಾನಮಂತ್ರಿ ಅದಾರ. ಹ್ಞೂ ನಾ ಮೋದಿಜಿಯವರಲ್ಲಿ ಕೆಲವೊಂದು ರಿಕ್ವೆಸ್ಟ್ ಮಾಡ್ತೀನಿ, ಬಿಟ್ಟು ಬಿಡ್ರಿ ಕುರ್ಚಿ, ಯಾಕೆ ಮಾಡಕತ್ರಿ? ಮತ್ತು ನಿಮಗೆ ಹೆಚ್ಚಾಗಿ ಆರಿಸಿಕೊಟ್ರು, ಹೆಚ್ಚು ಸೀಟ್ಗಳನ್ನು ಕೊಟ್ಟರು ಮಾಡಕತ್ರಿ ನೀವು, ಮತ್ತು ಪ್ರಧಾನಮಂತ್ರಿ ಆಗತ್ರಿ, ಯಾಕೆ ಕುರ್ಚಿ? ನಿಮ್ಮದು ತಪ್ಪು. ಬಿಟ್ಟು ನೋಡ್ರಿ, ರಾಹುಲ್ ಗಾಂಧಿ ಕೊಡಲಿ, ಮಾಡಲಿ, ಒಂದು ವರ್ಷ ಮಾಡಲಿ, ಜನರಿಗೆ ಗೊತ್ತಾಗುತ್ತೆ ಏನು ಸರ್ಕಾರ ಹೇಗೆ ನಡೆಸೋದು, ಏನು ನಡೆಸೋದು. ಹಾಂ, ಈಗ ಪ್ರತಿಪಕ್ಷ ನಾಯಕ ಅವರೇ ಅದರಲ್ಲ, ಅವರೇ ಪ್ರಧಾನಮಂತ್ರಿ ಆಗಬೇಕು. ಬಿಡ್ರಿ ಮೋದಿಜಿಯವರೇ, ಬಿಟ್ಟು ಸರೀರಿ, ಹೋಗಲಿ. ನೀವೆಲ್ಲೋ ತಪಸ್ಸಿಗೆ ಹೋಗ್ತೀರಂತ ಒಂದು ವರ್ಷ ಹೋಗಿನಂತ ತಿಳ್ಕೊರಿ. ನೆಕ್ಸ್ಟ್ ತಪಸ್ಸಿಂದ ಬಂದ ಮರು ದಿವಸ ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟು ಬರ್ತೇವೆ, ಇದು ನನ್ನ ಭವಿಷ್ಯ ಇದೆ. ಹ್ಞೂ ನೀವು ಒಂದು ವರ್ಷ ತಪಸ್ಸಿಗೆ ಕುಂತು ರಾಹುಲ್ ಗಾಂಧಿ ಬಂದು ಮಾಡಲಿ ಪ್ರಧಾನಮಂತ್ರಿಯಾಗಿ, ಬಂದು ಮರುದಿವ್ಸ ನೀವು ಹೊರಗೆ ಬಂದು ಮರುದಿವ್ಸ ಎಲೆಕ್ಷನ್ ಡಿಕ್ಲೇರ್ ಆಗುತ್ತಾ, ಮತ್ತೆ ನೀವು ನಾಲ್ಕುನೂರಕ್ಕಿಂತ ಹೆಚ್ಚು ಬರ್ತೀರಿ. ದಯಮಾಡಿ ಇವ್ರನ್ನ ಬಿಟ್ಟು ಸರಿದು ಬಿಡ್ರಿ. ಅವರ ಕತ್ತಿ ಕೆಳಗೆ ಏನು ದೊಡ್ಡ ಹುಲಿ ಹಂಗೆ ಮಾತಾಡ್ತಾರೆ ರೀ. ಹಾಂ, ಅವ ಯಾದವ್ ಮಾತಾಡ್ತಾನೆ, ರಾಹುಲ್ ಗಾಂಧಿ ಮಾತಾಡ್ತಾನೆ. ಹಾಂ, ಎಷ್ಟು ಮಂದಿ ಮಾತಾಡ್ತಾರೆ ರೀ ನಿಮ್ಗೆ? ಹಾಂ, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು. ಸ್ವಲ್ಪ ಬಿಡ್ರಿ ಮೋದಿಜಿ, ಕೈ ಮುಗಿದು ಕೇಳ್ಕೊತೀನಿ, ಬಿಟ್ಟು ಕೊಡಿ ಕುರ್ಚಿ. ಹಾಂ, ಕುರ್ಚಿ ಶಾಶ್ವತ ಅಲ್ಲ ಅದು, ನಿಮಗೂ ಅಲ್ಲ ಯಾರಿಗೂ ಅಲ್ಲ. ಬಟ್ ಒಂದು ವರ್ಷ ರಾಹುಲ್ ಗಾಂಧಿ ಭಾರತ ಪ್ರಧಾನಿ ಆಗಬೇಕು, ಅವ ಕೆಲಸ ಮಾಡಿ ತೋರಿಸ್ಬೇಕು. ಅವಾಗ ಗೊತ್ತಾಗುತ್ತೆ ಮೋದಿ ಏನು ಮಾಡ್ತಿದ್ರು, ಇವ ರಾಹುಲ್ ಗಾಂಧಿ ಏನು ಮಾಡ್ತಾರ ಅಂತ. ಹಾಂ, ದಯಮಾಡಿ ವೀಕ್ಷಕರಿಗೆ ನನ್ನ ಏನಾದರೂ ತಪ್ಪಾದರೆ ಕ್ಷಮಿಸಿ. ಹಾಂ, ನನಗೆ ಯಾಕೋ ಭಾರತದಲ್ಲಿ ಸರ್ವಾಧಿಕಾರ ಅಂತಿವ ಒಬ್ಬ ಬಚ್ಚ ಧ್ರುವ ರಾಠಿ ಚೀರಿ ಚೀರಿ ಹೇಳ್ತಿದ್ದಾನೆ, ಅದಕ್ಕೆ ಕೋಟಿಗಟ್ಟಲೆ ವ್ಯೂವರ್ಸ್ ಇದ್ದಾರೆ. ನಿಮ್ಗೆ ತಿಳಿಯೋದಿಲ್ವಾ? ಎಲ್ಲಿದೆ ರೀ ಸರ್ವಾಧಿಕಾರಿ? ಎಲ್ಲಿ ಬಂದಿದೆ ಅದು ತೋರಿಸ್ಕೊಡ್ರಿ. ಇಂಡಿಯಾದಲ್ಲಿ, ಭಾರತದಲ್ಲಿ ಸರ್ವಾಧಿಕಾರಿ ಎಂದಿತ್ತು? ಒಂದು ಸಂವಿಧಾನ ಪೀರಿಯಡ್ನೊಳಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಮರ್ಜೆನ್ಸಿ ಇಪ್ಪತ್ತೊಂದು ತಿಂಗಳು ಬಿಟ್ಟರೆ ಮತ್ತೆಂದೂ ಸರ್ವಾಧಿಕಾರ ಆಗಿಲ್ಲ ನಮ್ಮ ಇಂಡಿಯಾದೊಳಗೆ. ಹ್ಞೂ ಬ್ರಿಟಿಷ್ ಕಾಲದಾಗ ಇದ್ದಿರ್ಬೋದು. ಈಗ ಸ್ವಾತಂತ್ರ್ಯ ಸಿಕ್ಕ ನಂತರ ಒಮ್ಮೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಮರ್ಜೆನ್ಸಿ ಒಳಗೆ ಶ್ರೀಮತಿ ಇಂದಿರಾ ಗಾಂಧಿಯವರು ಅದನ್ನು ಮಾಡಿದ್ದಾರೆ. ಹಾಂ, ಅದಕ್ಕೆ ದಯಮಾಡಿ ನಿಮಗಿದು ಲೈಕ್ ಅನ್ನಿಸ್ತು, ನನ್ನ ವಿಚಾರ ಹೇಳ್ತಾ ಇದ್ದೀನಿ ನಾನು. ಹಾಂ, ನನಗೆ ಮೋದಿ ಬಗ್ಗೆ ಎಲ್ಲಷ್ಟು ನನಗೆ ಯಾವ ಪಾರ್ಟಿಗೂ ಗೊತ್ತಿಲ್ಲ. ಹ್ಞೂ ಶಿರಡಿ ಸಾಯಿಬಾಬಾ ಮಂದಿರ ಕಟ್ಟಿ, ಅದು ಎಂಥ ಮಂದಿರ ಕಟ್ಟಿದ್ದೀನಿ ಅಂದರೆ, ಓಂ ಸಾಯಿ, ಎಲ್ಲ ಸಾಯಿ, ಜೀಸಸ್ ಸಾಯಿ, ಎಲ್ಲ ಧರ್ಮಗಳನ್ನು ಕೂಡಿಕೊಂಡು ನಾವೊಂದು ಮಂದಿರ ಕಟ್ಟಿದ್ದೀವಿ. ಹಾಂ, ಹಿಂದೂ ಮಂದಿರ ಕಟ್ತಾನೆ, ಗುಡಿ ಕಟ್ತಾನೆ, ಮುಸ್ಲಿಂ ಮಸ್ಜಿದ್ ಕಟ್ತಾನೆ, ಕ್ರಿಶ್ಚಿಯನ್ ಗಿರಿಜಾಘರ್ ಕಟ್ತಾನೆ. ಹಾಂ, ಇವೆಲ್ಲನೂ ಕೂಡಿ ಒಂದೇ ಒಂದು ಗುಡಿ ಕಟ್ಟಿದ್ದೀನಿ ನಾನು. ಬಂದರೆ ಎಲ್ಲ ಧರ್ಮದವ್ರ ತಲೆ ಬಾಗ್ಬೇಕು ಆ ನಮೂನೆ ಗುಡಿ ಕಟ್ಟಿದ್ದೀನಿ. ಬಾಗಲಕೋಟೆ ರೋಡ್ ಬಿಜಾಪುರ್ನಲ್ಲಿದೆ, ಬಂದಾಗ ನೋಡಬೇಕು. ಅದು ಯಾಕೆ ಕಟ್ಟಿದ್ದೀನಿ, ಅದು ಎದ್ರ ಸಂಬಂಧ ಕಟ್ಟಿದ್ದೀನಿ ಅನ್ನೋದು ನೆಕ್ಸ್ಟ್ ಎಪಿಸೋಡ್ನಾಗ ಹೇಳ್ತೀನಿ ನಾನು. ಹೀಗೆ ಯಾಕೆ ಕಟ್ಟಿದೆ ನಾನು ಅಂತ, ನನಗೇನು ಜ್ಞಾನೋದಯ ಆಯಿತು ಅನ್ನೋದು, ನಾನು ಏನು ಸ್ಟಡಿ ಮಾಡಿದ್ದೆ, ಅದಕ್ಕೆ ಕಟ್ಟಿದೆ ಅನ್ನೋದು ನೆಕ್ಸ್ಟ್ ನಾನು ಅದ್ರ ಸಲುವಾಗಿ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ತಾಯಿದ್ದೀನಿ, ಹೇಳ್ತೀನಿ. ದಯಮಾಡಿ ಹಾಂ ನೋಡಿರಿ, ಎಲ್ಲ ಯೂಟ್ಯೂಬ್ ಚಾನಲ್ ನೋಡಿರಿ, ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಾರೆ. ನಾ ಧ್ರುವ ರಾಠಿ ಮಾಡಿದ್ದು ತಪ್ಪು, ತನ್ನ ನಾಲೆಜ್ ಎಷ್ಟು ನಾಲೆಜ್ ಇದ್ದಿದ್ದು. ಈಗ ಈಗ ಟೂ ಇಂಟು ಟೂ ಫೋರ್ ಅಂತ ಯಾರು ಕಲ್ತವನೇ ಹೇಳ್ತಾನೆ. ಒಬ್ಬ ಕಲ್ಯಾರ ಕುರಿ ಕಾಯವನಿಗೆ ಟೂ ಇಂಟು ಟೂ ಅಂತ ಹೇಳಿದ್ರೆ ಏನು ಹೇಳ್ತಾನೆ? ಗೊತ್ತಿಲ್ಲ ಅಂತ ಹೇಳ್ತಾನೆ. ಆ ಗೊತ್ತಿಲ್ಲ ಅನ್ನೋ ಕ್ಯಾಟಗರಿ ಒಳಗೆ ಧ್ರುವ ರಾಠಿ ಏನೂ ಗೊತ್ತಿಲ್ಲ ಅವನಿಗೆ, ಏನೇನೂ ಗೊತ್ತಿಲ್ಲ. ಒಂದೊಂದು ಟೀಮ್ ಇದೆ, ರಿಸರ್ಚ್ ಮಾಡ್ತಾರೆ, ಸ್ಕ್ರಿಪ್ಟ್ ಹಾಕಿಕೊಡ್ತಾರೆ, ಹಿಂಗೆ ಮಾತಾಡೋಣ. ನಮ್ಗೆ ಯಾರೂ ಸ್ಕ್ರಿಪ್ಟ್ ಹಾಕಿಕೊಡೋದಿಲ್ಲ, ನಾವು ಸ್ಟಡಿ ಮಾಡ್ತೀವಿ. ಮಾಡಿ ನನ್ನ ಎದುರಿಗೆ ಏನೂ ಸ್ಕ್ರಿಪ್ಟ್ ಇಲ್ಲ. ನಾನು ನನ್ನ ಹೃದಯದಿಂದ ಮಾತು ಹೇಳ್ತಾ ಇದ್ದೀನಿ ತಮಗೆ. ಇದನ್ನು ಏನಾದರೂ ಲೈಕ್ ಆಯಿತು ಅಂದ್ರೆ ದಯಮಾಡಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ, ಎಲ್ಲರಿಗೂ ಶೇರ್ ಮಾಡಿರಿ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಂಡು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.